ಎಂಚ ಅನ್ಕೊಂಡು ಗೊತ್ತಾ? ಪ್ರೀತಿ ಮನ್ಪುಜರ ತಾಯ, ನಾನು ಯಾನ್ ವರ್ಚಾತ ಯಾನ್ ಪೋಡ.
ಪೂತ ಗಾರ್ಡನ್ ಒಂಜಿಲ ಪೂ ಇಜ್ಜಿ. ಪೂರ ದೈ ಕಾಟ ದೈಲ್ ಪೂರ ಆತ. ತುಳಸಿದ ದೈ.
ಮನಿ ಪ್ಲಾಂಟ್.
ತುಳಸಿದ ಪೋಂಡು.
ಅವು ಫುಲ್ ಮನಿ ಪ್ಲಾಂಟ್.
ಎಲ್ಲದ ಪಿದೈದ ವ್ಯೂ ಒಂದು ಎಂಗಲ್ನ. ಪಮ್ಮಿ ಪಮ್ಮಿ ನರ್ಸಾ? ಯಾರು ನಿನ್ನೆ ಅಸಿಸ್ಟೆಂಟ್ ಅದ? Okay, done. ಹಾಂ ಹಾಂ, ಸರಿ. ಅಯ್ಯೋ ಬಂಡ ದಾದ ಅಂದೆ ಅದು ನೀಕು ದಾದಂದ ಗೊತ್ತುಂಡ? ಅಯ್ಯೋ ಬಂಡ ಇಂಜಿನ ಅಂದ್ ಚೈನಿ ಅಂತೆ ಹುಷಾರಾತಂಡು. ಕೋಡೆ ಪಾಪ ಕುಂಟೊಂದು ನಡತಂತನು.
ಹೇ ಗೈಸ್, ನಮಸ್ತೆ ಮಾತೆರೆಗ್ಲ ಸಲ್ಮೇಲೆ welcome to our YouTube channel at Yash Pammi Official. ಎಂಚಲ್ಲರ್ ಪುರಲ್ಲ ಎಂಕುಲ ಆರಾಮ ಎಂಕ್ಲೆ.
Hi guys.
Actually video ಕೋಡೆ ಪಾಡ್ದಿಚ ನಮ್ಮ.
ಕೋಡೆ ಬಾರ್ದು, ಕೋಡೆ ಕಂಟೆಂಟ್ ದಾಲ ಇದ್ದಾನೆ.
ಬೊಕ್ಕ ವಿಡಿಯೋ ಎಲ್ಲ ಮಂದಿ ಮಂತಿದಿಚ.
ಮಲ್ತಿಜ್ಜ.
ಸೊ ಇನ್ನೊಂಜಿ ಪೊಕ್ಕಡೆ ಲಾಗ್ ಮಂತೊಂದುಲ್ಲೆರ್.
ಇನ್ನೊಂಜಿ ಪೊಕ್ಕಡೆ ಲಾಗ್, ಪೂರಿಕ್ನೊಟ್ಟಿಗೆ.
<laughs>
ಪೂರಿಕ್ ಬರೆಪ್ನ ಲಾಗ್. ಪೂರಿಕಿಗೆ ಇನಿ ಮುಟ್ಟ ನನ್ನ ಎಲ್ಲ ಮುಟ್ಟ ರಜೆ ಇತ್ತನು ಎಲ್ಲ ಸಾಲೆ ಸ್ಟಾರ್ಟ್.
ಮುಲ್ಪ ಕೇರಳ ಪೂರ ಓ ನಮ್ಗೆ ಅಕ್ಲೆಗ್ ರಜೆ. ಕರ್ನಾಟಕ ಪೂರ ನಮಕ್ ದಸರಾ.
ಅಂಚ ಪೂರಿಕ್ ಅಜ್ಜಿಲ್ಲಾಗ ಪೂರ ಪೋದು ಬತ್ತೆ ಕೋಡೆ, ಇನಿ ಬತ್ತಿನಿ ಆಂಡೆ.
ಗಮ್ಮತ್ ಇತ್ತು ನಮ್ಮ ಅಜ್ಜಿಲ್ಲಾಡ.
ದಾದ ಗಮ್ಮತ್?
ದಾದ ಗಮ್ಮತ್ತು ಅಬ್ಬಾ.
ದಾದ?
ಬಾರಿಗೆ ಭಯಂಕರ ಗಮ್ಮತ್ ಇತ್ತು ನಾನು.
ಎಂಕ್ಲೆ ಎಂಕ್ಲೆ ದಾಲ ಗೊಂತು ಜೈ ಗಮ್ಮತ್.
ಗಮ್ಮತ್ತು ಕಣರ ಅವಳು ದಾದ. ಅವಳು ಒಂಜಿಲ ಕುಲ್ಲರಾಪುಜಿ.
ನಾನು
ಆಮೆకి ಬೇಗ ಪೋಡೆಕ್ಕು.
ದಾಗಿ?
ಅವಳು ಬಂಡೆ ಇಡಿದೆ ಪುಡಿ. ಬೊಕಾಯ್ತು ಚಿನ್ನ ತಿಕ್ಕಲು.
ಅಂದ.
ಅಂಚ.
ಅಂಚ.
ಚಿಲ್ಲೆ ಲಾಗ್.
ಎಲ್ಲ ಲಾಗ್ ತೂಲೆ ಎಂಚ ಆಪುಂಡು.
ಎಲ್ಲಿ ಲಾಗ್ ಮರಕೊಂಜಿ ಮಲ್ಲ ಇಡಿ ಲಾಗ್.
ಬೊಕ ಪೊಂಕ್ರ ಪೂರಿಕ್ ಪೊಂಕ್ರ ಪೂರಿಕ್ ಬರೆಪುನ ಎಂತುಲೆ.
ಪೂರ್ವಿಕಗ್ ಪಮ್ಮಿ ಬರೆಯರ ಕಲ್ಪ ಅವನಿಗೆ. ಅಂಚ ಕಾಂಡೆ ದೊಕ್ಕ ಸ್ಟಾರ್ಟ್ ಆತನು.
ಕಾಂಡಿರ್ದಕ್ಕ ತಿತ್ತಿರ್ದಕ್ಕ ಕಾಂಡಿರ್ದಕ್ಕ ಸೈಕಲ್ ಬಿಡ್ನಿ ನಮ್ಮ ಕಾಣೆ ಕೊಡ್ತೇರು ಬರಾರೆ ಅತ್ತಮ್ಮೆ.
ಅಂಚ ತೆಂಚಲ ಬರೆ ಒಂದಿಲ್ಲ.
ಬರಾರೆ.
ಪೂರ್ವಿಕನ ಹ್ಯಾಂಡ್ ರೈಟಿಂಗ್ ತುಲೆ ಎ ಕ್ಯಾಪ್.
ಈ ಮದ್ಮನ ಇಪ್ಪತ್ತು ತುವಡಿ ಬರಲ್ಲ ನಮಕ್ ಬಡ.
ಬರಲ್ಲ ಬರಲ್ಲ.
ಇಜ್ಜಿನ ವನಸಿಜ್ಜಿಗೆ.
ಎಕ್ಕುಲು ಬಡಾಪುಡು.
ಬೇಗ ಬರಲ್ಲ, ಬೇಗ ಬರೆದು ಕೊಡು.
ಕಂಪ್ಲೀಟ್ ಆಯ್ಬಕ್ಕನೆ ವನಸಿಗೆ.
ಹಾ, ಇದು ಮನಸ್ಸಿಜ್ಜಿ.
C A.
ನನ್ನ ಎಲ್ಲ ಎಲ್ಲ ಆಯ್ತು, ಎಲ್ಲ ಶಾಲೆ ಸ್ಟಾರ್ಟಾ?
ಒಂದು 9 ಡೇ, 9 ದಿನ ರಜೆ ಆಯ್ತು. ಬರೇ ಪುನಃ 2 ದಿನ ಪುನಃ ಗಾಂಡೆ ಕೊಡ್ತೇನೆ ನಮ್ಮ.
ಫೈನಲ್.
ಆಯೆ ಬರೆ ಪುನಃ ನೇಜಿ ಅವ್ಳು ಬಿತ್ತದ ಇದು ಬದದ ಪನ್ಪುನು ಅವು ಆಪುಂಡು, ಅವು ಬರೆದ ಆಪುಂಡು.
ಅವೆಂಚ ಅವೆಂಚ ಪೂರ್ವಿಕ್ ಬರೈ ಜನ ಬರೆದಾಪುಂಡು ಎಂಚ ಬರೆಂಡಾದ ಬರೆದಾಪುಂಡು.
ಬೊಕ ಎಮೋಷನಲ್ ಬ್ಲಾಕ್ ಮೇಲ್ ಮನ್ಪುನೆಟ್ ಹುಷಾರಾಯ್ ಆಯ್ ಪನ್ಪುನ. ಎಂಚ ಪನ್ಪುನ?
ಎಂಚ ಅನ್ಬಿಡು ಪೂರ್ವಿಕ್ ಪನಿಗೆ.
ತುಲೆ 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 ಇಂಚೇನೆ.
ಪನಿಗೆ? ಎಂಚ ಪನಿಗೆ?
ಎಂಚ ಪನ್ಪುನ್ ಪೂರಿಕ? ಆ.
ಪನೆ.
ಎಂಚ ಎಂಚ ಅನ್ಪುನ್ ಗೊತ್ತಾ? ಪ್ರೀತಿ ಮನ್ಪು ಚರತಾಯ ನಾನು ಯಾನ್ ವರ್ಚಾತ ಯಾನ್ ಪೋಡ ಅವು ಕಲ್ತದೆ ತಿಳಿ.
ಅವು ಏರ್ ಕಲ್ಪದ ನೀ ಪೂರ್ವಿಕ್?
ಅವು ಎಂಕ ಗೊತ್ತುಂಡು.
ಎಂಚ?
ಬಗ್ಗು ಇರಂದು ಎಮೋಷನಲ್ ಬ್ಲಾಕ್ ಮೇಲ್. ಬರಲ್ಲ ಬರಲ್ಲ.
ಬರಲ್ಲ.
ಹಾ, ಐವ.
ಐವ.
ಐವ. ಹಾ, ಎ ಎ ಯಾನ್ ಬಂದೆ, ಒಂಚೂರು ಗ್ಯಾಪ್ ಕೊಡು.
ಬೇಗ ಬರಲ್ಲ, ಬರೈ ಬಕ್ಕನೆ ಮನಸ್ಸು.
C N.
Okay.
C again A.
ಪೂತ ಗಾರ್ಡನ್ ಒಂಜಿಲ ಪೂ ಇಜ್ಜಿ, ಪೂರ ದೈ ಕಾಟ ದೈಲ್ ಪೂರ ಆತ. ತುಳಸಿದ ದೈ.
ಮನಿ ಪ್ಲಾಂಟ್.
ತುಳಸಿದ ಉಂಡು.
ಅವು ಫುಲ್ ಮನಿ ಪ್ಲಾಂಟ್.
ಹಾಂ, ಮನಿ ಪ್ಲ್ಯಾಂಟ್ ಮಲ್ಲ ಆತುಂಡು. ಮನಿ ಪ್ಲ್ಯಾಂಟ್ದ ಮಿತ್ತೋಟ ಆತುಂಡು. ಜೀರಿಗೆ ಮುಂಚಿದ ಒಂಜಿ ದೈ ಉಂಡು. ಜೀರಿಗೆ ಮುಂಚಿ ಬಾರಿ ಕೊಸಿ ಆಪುಂಡು. ತಂಜನ ಪೂರ ನುರ್ತುದು ನಿಯರೆ. ಕ್ರೋಟನ್ದ ದೈ ಬೊಕ್ಕ ಎಡ್ಡೆ ಮುಂಚಿದ ದೈಲುಂಡು ಎಂಗ್ಲವುಲು.
ಎಡ್ಡೆ ಮುಂಚೆ ಆತುಂಡು.
ಎಡ್ಡೆ ಮುಂಚಿ ಆತುಂಡು ಇಟ್ಟು. ಎಡ್ಡೆ ಮುಂಚಿದ ದೈ. ಉಂದೊಂಜಿ ಎಲ್ಯ ತೋಟ ಎಂಕಲ್ನ. ಎಲ್ಯ ತೋಟ. ಬರಲ್ಲ ಬರಲ್ಲ, ಬೇಗ ಬರಲ್ಲ ಪೂರ್ವಿಕ್. ಪೂರ್ವಿಕನ ಸೈಕಲ್ ಅವಳು ಉಂತುದುಂಡು.
ವಾಸ್ತು ಚೇಂಜ್.
ತೂಲೆ ಫ್ರೆಂಡ್ಸ್, ಮೂಲಂಜಿ ಪೆಲತ ಮರ ಉಂಡು. ಬಟ್ ನೇನು ನನ್ನ ಮಿತ್ತು ಬಾಯರ ಬುಡ್ಪುಜೆರ್. ಮಿತ್ತು ಎಂಕಲ್ನ ಇಲ್ಲದವಲೆ ಮಿತ್ತುಡು ಒಂದು ಹೈ ವೋಲ್ಟೇಜ್ ಲೈನ್ ಉಂಡು ಕರೆಂಟ್ದ. ಐದಾರೊಂದು ಚೂರು ಮಿತ್ತು ಪೋನಾಗನೆ ಕಟ್ಪುವೆರ್ ಐತ. ಅಂಚ ಅವು ಮರ ಮಲ್ಲ ಆಪುಜಿ. ಒಂದು ಕುಕ್ಕುದ ಮರಟ್ಲ ಕುಕ್ಕುಲ ಆತುಜಿ ನಟ್ಟ. ಅವು ಪಂಡ ಕಡ್ಪುರದ ಐದಾವರ ಕುಕ್ಕು ಆಪುಜಿ ಐಟ್. ಅವು ಈ ಲೈನ್ ಇತ್ತದು ದಾಲ ದಾದ ಅನ್ಪೆರ್ಲ ಆಪುಜಿ ಮುಲ್ಪ. ಹೈ ವೋಲ್ಟೇಜ್ ಲೈನ್ ಅವು. ಅಂಚ ಒಂಜಿ ಎಲ್ಯ ತೋಟ ಎಂಕಲ್ನ. ಉಂದು ಎಂಕ್ಲೆನ ಇಲ್ಲದ ಪಿದೈದ ವ್ಯೂ. ಆಲ್ರೆಡಿ ನಿಕುಲು ತೂತರ್ ಬಿಕೆ ಕ್ರಿಯೇಷನ್. ಆಂಡ್ಲರ ನೆಟ್ವರ್ಕ್ ತೋಜ್ಪಾಗ ಅಂತ ತೋಜ್ಪಾವೊಂದುಲ್ಲೆ. ಇಲ್ಲದ ಪಿದೈದ ವ್ಯೂ ಉಂದು ಎಂಕಲ್ನ. ಉಂದು ಮುಲ್ಪ ಗೇಟ್. ಎಂಕ್ಲೆಗ್ ರಡ್ಡ್ ರೋಡ್ ಉಂಡು. ಆ ಮೆಟ್ ಒಂಜಿ ರೋಡ್ ಉಂಡು, ಪಿರ ಅವ್ಲೊಂಜಿ ರೋಡ್ ಉಂಡು. ಅಂಚ ಮೂಲು ಮುನ್ನಿ ಮುನ್ನಿ ಗೂಡು ಕುಲ್ಲೊಂದಲ್ ಬಣ್ಣಗ ಲಕ್ಕುದಿಂತಿಯಲ್. ಉಂದು ಚಿಕ್ಕಮ್ಮನಲ್ಲ ಮಗನಲ್ಲ ಬರೆದೆ ಆಪುಜಿ ಮೆಕ್ಲು.
ಎಕಡೆ ಮಿತ್ತಿತ್ತೆ ಮಿತ್ತಿರ್ದು ತಿರ್ತು ಬತ್ತೆ ಸೈಕಲ್ ಬುಡಿಯೆ ಪುಸ್ತಕ ಅನ್ಕೊಂಡು ಉಲಾಯ್ದಿಯೆ ಕೂಡ ನಮ್ಮ ಗಣಪ ತೋಜೋಡು ಆಯ್ತಕ್ಕ.
ಅಂಚತೆ ಇನಿ ಬಯ್ಯ ಮುಟ್ಟಲ ಬರೆದ ಆಪುಜ ಅಂದ ಬಗ.
ಬರೆದಾಪುಜ ಆಯ್ತು ಮನಸ್ಸಿಚ್ಚಿನಿ ಬಯ್ಯ ಮುಟ್ಟ.
ಬರೆಂದ ಅನಸಿಜ್ಜ?
ಮನಸ್ಸಿಚ್ಚಿ.
ದಾದನ್ ಮುನು ಪೂರಿಕ್?
ಎಮೋಷನಲ್ ಬ್ಲಾಕ್ ಮೇಲ್ ಅನ್ಬೋದು.
ಅಂದಮ್ಮ, ಪೂರಿಕ್ ಉಣ ಬರೆ ಒಂದೇ ಒಣಸಿಜ್ಜ?
ಬರೆಪುನ ಜೋಕ್ಲೆ ಮತ್ತೆ ಮನಸ್ಸು ಪೊಕ್ಕಾಡೆ ಲಾಗ ಮುಟ್ಟ.
ಬರೆದಾಯಿ ಬೊಕ್ಕ ಒಣಸ ಪೂರ ಬರೆದವಡ.
ಇಚ್ಚು ಪೂರ ಬೊರ್ಚಿ ಈ ತೊಂಜಾವಡ್ ಯಾವ ಇಂದು ಬೊಕ್ಕ ಒನಸಾಯಿ ಬೊಕ್ಕ ಒಂಚೂರು ಚೆತ್ತದ ಲಕ್ಕದ ಮಾತ ಬರ.
ಪಿರ ಬರೆದಾದ್ ಒಣಸಾದ್ ಜಪ್ಪೆರಂಡ?
ಒಂಚೂರು ಜೋಕುಲತ ಚೂರು ರೆಸ್ಟ್ ಇಪ್ಪಡು.
ಅವು ಶಾಲೆಡ್ ಜಪ್ಪೆರಡು ಪೆರವಲು. ಹಾಂ, ಬೊಕ್ಕ ಇನ್ನಿದಾಯ್ತ ಜಪ್ಪುನಿ?
ಆಯ್ ಜಪ್ಪು ಜಾಯ್ ಮನಸ್ಸನ್ನು ಲಾಗನೆ ಮುಟ್ಟಿ.
ಜಪ್ಪೆರದಾಲಜ್ಜಿ.
ಅದಲ್ಲ.
ಜೋಕ್ಲು ಬರ ಜಪ್ಪೆರೆ. ಜೋಕ್ಲು ರಾತ್ರಿ ಮಾತ್ರ ಒಣಸ. ರಾತ್ರಿ ಶಾಲೆರ್ದು ಬತ್ತದು ಬೇಗ ಬರೆದು ಉಂಡುದು ಜಪ್ಪುನು. ಬೇಗ ಜಪ್ಪೊಡು ಜೋಕ್ಲು ಪೂರ. ಬೊಕ್ಕ ಕಾಂಡೆ ಬೇಗ ಲಕ್ಕೋಡು.
ಓದೋಡು.
ಶಾಲೆ ಓಡು ಬೊಕ್ಕ ದಾದ ಅನ್ಪುನು.
ಅವೇ ಬೇಲೆ ಅತ್ತೆ, ಶಾಲೆಗೆ ಹೋಪುನನೇ ಬೇಲೆ. ಶಾಲೆ ಪೂರ ಪೋದು ಕಲ್ತದು ಬೊಕ್ಕ.
ಏನಂತ ಪಂಡೆ, ಈ ಟೀಚರ್ ಅನ್ನತ್ತಿ ನರ್ಸ್ ಪಂಡೆ ಆಯ್ತಾ, ಯಾನ್ ಡಾಕ್ಟರ್ಗೆ ಒಂದು ಒಂಜಿ ಪೇಜ್ ಕಾಪಿ ಬರೀತಿಜೆ, ಡಾಕ್ಟರ್ ಡಾಕ್ಟರ್ ಅಂಡ ಫಸ್ಟ್.
ನಂಜು ಹಾಸ್ಪಿಟಲ್ ಕಟ್ಟಲ್ಲಿ ಅವಾಗ.
ಇತ್ತೆ ಇತ್ತೆ
ಅವಾಗ ಒಂಜಿ ಹಾಸ್ಪಿಟಲ್ ಒಂಜಿ ಕಟ್ಟುಗ.
ಯಾನ್ನ ಇಲ್ಲ ಸೇರಿದು.
ಹೌದಾ ಪೂರಿಕ್?
ಡಾಕ್ಟರ್ ಅವನಿಕ್ಕೆ ಅಸಿಸ್ಟೆಂಟ್ ನರ್ಸ್ ಎಡ್ಡಂಡ್ ಅತಮೆ.
ಸೂಜಿ ಕೊರಿಯರ.
ಹಾ, ಸೂಜಿ ಕೊರಿಯರ್.
ಸೂಜಿ ಕೊರಿಯರ.
ಬರಲ್ಲ ಬರಲ್ಲ, ಬೇಗ ಬರಲ್ಲ. ತುಲೆ ಗೈಸ್, ನೆಕ್ ಎಂಕ್ಲು ಮೀಸೆ ಪೂ ಒಂದು ಪನ್ಪ. ನಿಕ್ಲು ದಾದ ಪನ್ಪರ ಪಂದ್ ಕಮೆಂಟ್ಸ್ ಪನ್ಪ್ಲೆ. ಮೀಸೆ ಪೂ ಒಂದು ಈ ಪೂ ಅಯ್ಯಷ್ಟು ನಮ್ಮ ಈ ನೇತಪ್ಪಗೆ ಆಪುನು ಯಾಪದಲ್ಪ ಗಂಡ ಒಂದು ಈ ಟೈಮ್ ಡೇ ಪಂಡ ಒಂದು ಕೃಷ್ಣಾಷ್ಟಮಿ ಪೂರ ಉಪ್ಪುಂಡತೆ, ಆ ಟೈಮ್ ಹೆಚ್ಚ ಆಪುನಿಂದು ಮೀಸೆ ಪೂ. ಎಂಕ್ಲು ದುಂಬು ಪೂರ ನೇನು ಹೊಲ್ದೊಲ್ತು ಕೊಂತುದು ಪೂರ ದೇವರಿಗೆ ಮಾಲೆ ಮಂತು ಪೂರ ಪಾಡೊಂದಿತ್ತ ಎಲ್ಲಿ ಉಪ್ಪುನಾಗ. ಪೂರ ಒಂಜಿ ಮೆಮೊರಿ ಉಂದು. ನಿಕ್ಲು ಈ ಪೂಕ್ ಎಂಚಿನ ಪುದರ್ ಪನ್ಪರ್ ಬಂದು ಕಮೆಂಟ್ಸ್ ಪಾಡ್ಲೆ.
ಮಲ್ಲ ಡಾಕ್ಟರ್.
ಹಾಂ ಹಾಂ ಈ ಎಲ್ಲೆ ಈ ಮಲ್ಲ ಡಾಕ್ಟ್ರಾ? ಬೊಕ ಎಲ್ಲೆ ಡಾಕ್ಟರ್?
ಡಾಕ್ಟರ್.
ಯಾನಾ? ಹಾಂ, ಓಕೆ.
ದಾರ.
<laughs> ಅಲ್ಲಿ ನರ್ಸ್ ಅದ?
ಬಂಡ.
ಹಾಂ.
ಎಲ್ಲ ಡಾಕ್ಟರ್ ಇದಾಪುನಿ.
ಸರಿ, ಇತ್ತೆ ಪಮ್ಮಿ ಪಮ್ಮಿ ನರ್ಸಾ?
ಹಾ.
ಯಾರು ನಿನ್ನೆ ಅಸಿಸ್ಟೆಂಟ್ ಅದ?
ಹಾ.
Okay, done.
ದಾದಾಂಡಲ ಬಂಡ. ಮಾತ ಕೊರಿಯರ. ಬೊಕ್ಕ ಮರ್ದಿಡಿ ಕೊರಿಯರ.
ಹಾಂ, ಸರಿ.
ಕೇನು.
ಸರಿ.
ಕೇಳಗಿರ.
ಸರಿ ಸರಿ.
ಅಲ್ಲ ಇವಾಗ.
ಪೇಷಂಟ್ ನಕ್ಲೇರು, ಪೇಷಂಟ್ ನಕ್ಲೆ.
ಆಯ್ ಮಲ್ಲ ಅವಡು.
ಈ ಮಲ್ಲ.
ಎನ್ನ ಪಪ್ಪಲ. ಬೊಕ್ಕ ಎನ್ನ ಅಮ್ಮಲ. ಪೂರ.
ಏರು ಪೇಷಂಟ್ ನಕ್ಲ?
ಇಡಿ.
ಪೇಷಂಟ್ ನಕ್ಲೆ. ಓ ದೇವ್ರೆ, ಅವ ಇಲ್ಲದಕ್ಲೆ ಪೇಷಂಟ್ ನಕ್ಲ?
ಬೊರ್ಚಿ ಮೇ ಬೊರ್ಚಿ, ಏರಂಡಲ್ಲ ಬರಡ್ ಜನ ಹೆಚ್ಚಿನ ಮಾತ.
ಹುಷಾರಿಜ್ಜಂದನಕ್ಲು ಬರಡು, ನಮ್ಮ ಇಲ್ಲದಕ್ಲು ಪೇಷಂಟ್ ಆಪ್ ನೋಡ್ಸಿ.
ದಾಯ್ಗ್ ಬೊರ್ಚಿ.
ಯಾನ್ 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 ಮಲ್ಲ ಬೊಕ್ಕ ಜಾಸ್ತಿ.
ಈ ಡಾಕ್ಟರ್ ಅಲ್ಲ, ಆಲ್ the best.
ಬೊರ್ಚಿ ಬೇಷ್.
ನಿಕ್ ಆಲ್ the best, doctor ಅಲ್ಲ. ಓಕೆ, ಹಾಂ, ಆಲ್ the best. ಎಡ್ಡೆ ಕಲ್ಪೋಡು. ಓಕೆ.
ನಮ್ಮ ಕಾತು ಕುಲ್ಲುಗ ಹಾಸ್ಪಿಟಲ್ ಕಟ್ಟ.
ಈ ಒಂಜಿ ಡಾಕ್ಟರ್ ಆಡೋಕೆ ಎಂಗ್ಲೆ ಬರಲೇತ, ಎನ್ನ ಮಗೆ ಡಾಕ್ಟರ್.
ಒಂಜಿ ಇಲ್ಲು ಕಟ್ಟೋಡು.
ಹಾಂ, ಕಟ್ಟೋಡು, ಇಲ್ಲೊಂಜಿ ಮಲ್ಲ ಕಟ್ಟೋಡು.
ಎಂಚಂಡಲ.
ಎಂಚ ಕಟ್ಟೋಡು.
ಎಂಚಂಡಲ ಫಸ್ಟ್ ಕಾಪಿ ಒಂಜಿ ಕಂಪ್ಲೀಟ್ ಆಡು ಎಲ್ಲ ಒಂಜಿ ಸೋಮವಾರ.
ಬೊಕ್ಕ ಇಲ್ಲಿ ಕಟ್ಟುಗ. ಕಟ್ಟೋಡು ಕಟ್ಟೋಡು, ಲೋನ್ ಅಂತ ಅಲ್ಲ ನಾವು ಕಟ್ಟುಗ.
ತೂದು ಕಟ್ಟಡು.
ಮಲ್ಲ ಇಲ್ಲಿ ಕಟ್ಟುಗ ಅದ.
ಬಿಲ್ಡಿಂಗ್ ಕಟ್ಟಾರತ್ತ. ಎಂಚ?
ಆ ಇಲ್ಲಲ್ಲೇ ಹಾಸ್ಪಿಟಲ?
ಅತ್ತು.
ಬೇತೇನೆ.
I actually ಪಂಡ್ರ ಪಿನ ಹಾಸ್ಪಿಟಲ್ ಕಟ್ಟೋಡು, ಎಂಚಾಂಡಲ ಕಟ್ಟೋಡು, ಬಟ್ ಅವು ಇಲ್ಲ ಅಂತ.
ಹಾಸ್ಪಿಟಲ್ ಅಲ್ಲಿ ಮುರತ್ತಂಡು ಕಟ್ಟುಗ ನಂದದ ಬೊಕ್ಕೋಲು.
ಮೂಲೆ ಅವ ಜಾಲಡು.
ಮುರತ್ತನೆ ಡಾವುಂಬೆ ದಾಯ ಪಂಡ ಎಂಜಿನ ಗೊತ್ತುಂಡ, ಮುಲ್ಪ ಕೇರಳಡ್ ಮಲ್ಲ ಹಾಸ್ಪಿಟಲ್ ಓಲ್ ಲಜ್ಜಿ ಬಾರಿ ಬಂಗಾರ ಪೇರು ಮುಲ್ತಾಗ್ಲ. ಐಕೋಡ ನಮ್ಮ ಮೂಲೆ ಒಂಜಿ ಮುರತ್ತನಡ್ ಮಲ್ಲ ಕಟ್ಟುಗ.
ಚಿನ್ನ ಕುಡ್ಲನ್ ಕೂಡ.
ಹಾ, ಕುಡ್ಲ ಬೋರ್ಡ್ ಮಾತೆ.
ಅವಳೆ ಟೈಮ್.
ಐಕ ನಾವು ಮೂಲ ಮುರತ್ತನಡ್ ಒಂಜಿ ಮಲ್ಲ ಹಾಸ್ಪಿಟಲ್ ಕಟ್ಟುಗ ಈ ಡಾಕ್ಟರ್ ಅದು.
ಎಮರ್ಜೆನ್ಸಿ ಪಂಡದೊಂಜಿ.
ಅವ ಮಸ್ತ್ ಜನಕ್ಕೆ ಹೆಲ್ಪ್ ಆಪುಂಡು.
ಹಾಸ್ಪಿಟಲ್ ಎಡ್ಡೆ ಸ.
ಮಸ್ತ್ ಜನಕ್ಕೆ ಹೆಲ್ಪ್ ಆಪುಂಡು.
ಮಸ್ತ್ ಜನ ಇಡಿ ಉಳ್ಳರ. ಅವಳೆ ಸೂಜಿ ಕೊರಿಯರ ಆಪುಡು.
ಅವೇ.
ಹುಷಾರಿತ್ತಿರಕ್ಕಲು ಸೈತಿರಕ್ಕಲು ಇಚ್ಚಡಿ ಹಚ್ಚಿದ.
ಅಪರ ನೀ ಕೇರ್ ಬಂತೀನಿ.
ಅವ್ರ వచ్చಿ ಜರ ಪುರ ಬತ್ತಿನಕ್ಲೆ ಮರ್ದು ಕೊರ್ಕ.
ಮರ್ದು ಕೊರ್ಕ.
ಹುಷಾರಪ್ಪೀರ್ ಅವ.
ಪೂರ ಹುಷಾರು ಅನ್ಪುಗ.
ಸೂಜಿಡ್ ಕೊರ್ಪುಡ ಬೋರ್ಡ್ ಗೊತ್ತುಡೆ.
ಸೂಜಿ ಕೊರ್ಕ, ಜರ ಬತ್ತನ ಸೂಜಿ ಕೊರ್ನ ಯಾರು ಕಮ್ಮಿ ಅಪ್ಪ ಬರಲ್ಲ.
ಬರಲ್ಲ ಬರಲ್ಲ.
ಅವು ಬರಲ್ಲ.
ಬರ್ತಿದಾವೆ.
ಪೂರಿಕ ಐವ ಬಂಡ ದಾದ ಅಂದೆ ಅದ್ ನೀಕು ದಾದಂದ ಗೊತ್ತುಂಡ ಐವ ಬಂಡ ಇಂಜಿನ ಅಂದ್?
ಅಂಚೆನೆ ಅಂಚೆ.
ಅಂಚನೆ ಅಂದ್ ಐವ ಅಂದ್ ಅಂಚನೆ.
ಇತ್ತೆ ಈ ಬರೆಪ ಏನ್ ಬರೆತ ಏನ್ I one ಪನ್ಪೆ ಅಂಚ ಅಂದ.
ಅಂಚ.
ಓಕೆ.
ಅವು ಎಂಗ್ಲ ಕುವೈಟದ ಭಾಷೆ ಅಲ್ಪರ್ದ ಐನೆ ಪಾತ ಇದ್ದೀನಿ ಅಲ್ಲಿ ಐವ ಮಾತ್ರ.
ಕುಡಂಜಿ ಪನ್ಪೆ, ಕುಡಂಜಿ ಒಮ್ಮೆ ಸುನ ಆತ.
ಸುನು ಅದ ಪಂಡ ದಾದ ಅಂದ್ ಸುನು ಆದ.
ದಾದ ಒಂದು ಒಂದು. Okay, understand, understand.
ಅದ ಏರದೆಲ್ಲ ನಮ್ಮುಗೆ ಅದ.
ಹಾ, ಪಮ್ಮಿಡೊಂಜೇರ ಹಾಯ್ ಮನ್ಪೇರಂಡಿತ್ತರ ಲಾಗಡ್.
ದೀಪ ನೆತ್ತಿನ.
ಹಾ, ದೀಪ ನಿತಿನ್.
ಹಾಯ್ ಅದೇ.
ಹಾಯ್ ಮನ್ಪು ಪೂರಿಕ್ಲ ಹಾಯ್ ಮನ್ಪು ಮಾತೆರೆಗ್ಲ.
ಆಯ್ ಪೂರಗ್ವೆ ಯಾವ ಆತೆ ಆತೆ ಯಾವ.
ಆತೆ ಆತೆ.
ನಿಕ್ಲೆಗೆ ಯಾಲ ಬೀಜ ಪುಲ ನಿಕ್ಲ ಬೀಜ ಪುಲ ಬೇತೆರೆ ಅವೇ.
ಹಾ. ಎಂಗ್ಲ ಮೋನು ಮುಲ್ಪ ಗಾಡಿದ ಮಿತ್ತು ಜೈದನು. ಮೋನುನ ಕಾರು ಬ್ಯಾನ್ ಆದಿತ್ತು ಪಾಪ ಕೋಡೆ. ಆ ಒಂಜಿ ಬೇತೊಂಜಿ ಎನಿಮಿ ಪುಚ್ಚ ಬರ್ಪುಂಡು ಮುಲೆ, ಅವನೇ ಕೇಟಾಕ್ ಬಂದದು. ಚೈನಿ ಅಂತೆ ಹುಷಾರಾತಂಡು. ಕೋಡೆ ಪಾಪ ಕುಂಟೊಂದು ನಡತೊಂತನು.
ಎಂಚ ಫೈಟ್.
ಫೈಟ್ ಮಂದಿನಿ ಎಂಗ್ಲ ಮುಲ್ಕುಲೊಂದೆತ್ತ ಆತನ ಗಡಿ ಬಲಿಪನಾಗ ಫೈಟ್ ಮಂತ್ ಅಟ್ಯಾಕ್ ಮಂತದಲ್ಲ ಆತನ.
ಒಂದು ಪುಚ್ಚೆನಾ ಒಂದು ಬಲಿಪುಲ್ಲ.
ಒಂದು ಅಡೇಗೆ ಅಡೇಗೆ ಉಂತುನೆ ಸ್ಟಕ್ ಆಪುಂಡು.
ಪೋಡ್ದು ಪೋತುಂಡು ಮಲ್ಲ.
ಚೈನಿ ಅಂತ ಕಮ್ಮಿ ಅಂದಿತ್ತೆ, ಸರಿ ನಡತೊಂತನು ಕಾಂಡೆ. ಕೋಡೆ ಅಂತ ಕುಂಟೊಂದು ನಡತೊಂತನು.
ಅವ್ರ
ಬಿಕ್ನ ಒಂಜಿ ಗಾಡಿ ಮೂಲು ಮೂಲೆಡ್ ಬುರ್ದುಂಡು. ಗೊಬ್ಬುನ ಗೊದ್ದು ಎಲ್ಲಿ ಅಪ್ಪನ ಗೊಬ್ಬಂತ ಇಟ್ಟು ಇತ್ತೆ ಮೂಲೆಡ್ ಉಂಡು ಮುಲ್ಪ ಪರಾತಾತನು. ಇತ್ತೆ ಪೂರ ನೀರು ಪೂರ ಬೂರ್ದು ಮಣ್ಣು ಹತ್ತದನ ಗಾಡಿ ಪೂರ್ವಿಕನ. ಗೈಸ್, ಒಂದು ದಾದ ಪಂದು ನಿಗ್ಲು ಕಮೆಂಟ್ಸ್ ಪಾಡೋಡು. ಕರೆಕ್ಟ್ ತುಲೆ, ದಾದ ಪಂದು ಕಮೆಂಟ್ಸ್ ಪಾಡ್ಲೆ.
ಚನ್ನೊಂಜಿ ಇಲ್ಲ ಬ್ಲಾಗ್ ನಿಕ್ಲೆಗ್ ಇಷ್ಟ ಆಪುಂಡು ನಿನ್ನದ. ನಿಕ್ಲೆಗ್ ಇಷ್ಟ ಅಂಡ ಲೈಕ್ ಕೊರ್ಲೆ, ಕಮೆಂಟ್ಸ್ ಅಂಪುಲೆ, ಶೇರ್ ಅಂಪುಲೆ. ಏರ್ ಮತ್ತು ಎಂಕಲ ಚಾನಲ್ ಸ್ಟಿಲ್ ಸಬ್ಸ್ಕ್ರೈಬ್ ಮಂದಿಜರ ಸಬ್ಸ್ಕ್ರೈಬ್ ಮನ್ಪುಲೆ at Yash Pammi Official YouTube channel. ಏರ್ ಮತ್ತು ಸಬ್ಸ್ಕ್ರೈಬ್ ಮನ್ಪಂದೆ ತೂವೊಂದುಲ್ಲ, ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ, ಎಂಕ್ಲೆ ಸಪೋರ್ಟ್ ಮನ್ಪುಲೆ. ಆತೆ ತುಕ ವೀಡಿಯೋ ಪಾಡ್ರೆ ಟ್ರೈ ಮಂತೊಂದಿಪ್ಪ. ಅಟ್ಲೀಸ್ಟ್ 2 ದಿನಕ್ಕೊರ 3 ದಿನಕ್ಕೊರ ತುಕ ಪಾಡೊಂದಿಪ್ಪ. ಪಂಡ ಡೈಲಿ ಪಾಡ್ರೆ ವಿಷಯ ಎಲ್ಲ ಬೋಡಾಯ್ತಾ. ಅತೆ ಅಂಚ ಒಂಜಿ ಪಕ್ಕಡೆ ಒಂಜಿ ಇಲ್ಲಡೆ ಒಂಜಿ ವಿಡಿಯೋ ಮಂತಿನ. ಸೊ ಇಷ್ಟ ಆಪುಂಡು ನಿನ್ನುವ. ಅದೇ ನಮ್ಮ ನನ್ನ ತಿಕ್ಕ ನನ್ನ ನೆಕ್ಸ್ಟ್ ವ್ಲಾಗ್. ಅತ್ಯಂತ take care guys, bye, love you all, bye.